ಚಿಂತನೆ: ಮಾತಿನ ಚಂಚಲತೆ ಮತ್ತು ನಿಯಂತ್ರಣ. ಸೃಷ್ಟಿಕರ್ತನಾದ ಶಿವನು ಎಲ್ಲ ಇಂದ್ರಿಯಗಳಿಗೆ ಒಂದೊಂದು ಕಾಯಕವನ್ನು ನೀಡಿದ್ದಾನೆ. ಆದರೆ ನಾಲಗೆಗೆ ಮಾತ್ರ ಎರಡು ಖಾತೆಗಳನ್ನು ಕೊಟ್ಟಿದ್ದಾನೆ. ಒಂದು ಉಪ್ಪು, ಹುಳಿ, ಖಾರ ಮುಂತಾದ ಷಡ್ರಸಗಳನ್ನು ಗ್ರಹಿಸುವುದು, ಇನ್ನೊಂದು ಮಾತನಾಡುವುದು. ಜಗತ್ತಿನ ಎಲ್ಲ ಮಾನವರ ಬಹುತೇಕ ಸಮಸ್ಯೆಗಳಿಗೆ ನಾಲಗೆಯೇ ಕಾರಣವಾಗಿದೆ. ಏನೇನೋ ಮಾತನಾಡುವುದರಿಂದ ಜಗಳ ಬರುತ್ತದೆ. ಏನೇನೋ ತಿನ್ ಊಟ ಮಾಡುವುದರಿಂದ ರೋಗ ಬರುತ್ತದೆ. ಈ ಕುರಿತು ಮಾತು ಬಲ್ಲವನಿಗೆ ಜಗಳವಿಲ್ಲ, ಊಟ ಬಲ್ಲವನಿಗೆ ರೋಗವಿಲ್ಲ ಎಂಬ ಪ್ರಸಿದ್ಧ ಗಾದೆ ಮಾತೇ ಇದೆ. ಸಂದರ್ಭ ಸನ್ನಿವೇಶಗಳನ್ನು ಅರಿತು ಮಾತನಾಡಿದರೆ ಯಾವುದೇ ಹಾನಿಯಾಗದು. ಆಗ ಇಡೀ ಜಗತ್ತೇ ಒಳ್ಳೆಯತನದ ಅಲೆಗಳಿಂದ ತುಂಬಿಕೊಳ್ಳುತ್ತದೆ. ಮಾತು ಎಂದರೆ ಭಾವನೆಯಲ್ಲಿ ಹುಟ್ಟಿ ಮನಸ್ಸಿನಲ್ಲಿ ರೂಪ ತಳೆದು ಭಾಷೆಯ ಮೂಲಕವಾಗಿ ಅಭಿವ್ಯಕ್ತವಾಗುತ್ತದೆ. ಅಂತರಂಗದ ಪ್ರತೀಕವಾಗಿರುವ ಮಾತು ಒಂದು ಸಾರಿ ನಾಲಗೆಯ ಮೂಲಕ ಆಡಿ ಗಾಳಿಯಲ್ಲಿ ತೇಲಿ ಮಾಯವಾಗಿ ಹೋಗುತ್ತದೆ. ಆದರೆ ಅದರ ಪರಿಣಾಮ ಮಾತ್ರ ಕೇಳಿದವರ ಮನಸ್ಸಿನಲ್ಲಿ ಅಚ್ಚಳಿಯದೆ ಉಳಿಯುತ್ತದೆ. ಅದಕ್ಕಾಗಿ ನಾವು ಆಡುವ ಮಾತು ಎಚ್ಚರಿಕೆಯಿಂದ ಕೂಡಿರಬೇಕು. ಮಾತಿನಿಂ ನಗೆ ನುಡಿಯು, ಮಾತಿನಿಂ ಹಗೆ ಕೊಲೆಯು, ಮಾತಿನಿಂ ಸರ್ವ ಸಂಪದವು ಲೋಕಕ್ಕೆ, ಮಾತೇ ಮಾಣಿಕವು ಸರ್ವಜ್ಞ. ಸರ್ವಜ್ಞನ ಪ್ರಕಾರ ಎಲ್ಲದಕ್ಕೂ ಮಾತೇ ಕಾರಣವಾಗಬಲ್ಲದು. ನಾಲಗೆಯು ನಮ್ಮ ವಿವೇಕದ ಓರೆಯಲ್ಲಿದ್ದು ಹತೋಟಿಯಲ್ಲಿದ್ದರೆ ಏನನ್ನು ಬೇಕಾದರೂ ಸಾಧಿಸಬಹುದು, ಪಡೆದುಕೊಳ್ಳಬಹುದು. ನಾಲಗೆಯನ್ನು ನಿಯಂತ್ರಣದಲ್ಲಿ ಇಟ್ಟುಕೊಳ್ಳಲಾರದವನು ಯಾವ ಸಾಧನೆಯನ್ನು ಮಾಡಲಾರ. ನುಡಿದರೆ ಮುತ್ತಿನ ಹಾರದಂತಿರಬೇಕು, ನುಡಿದರೆ ಮಾಣಿಕ್ಯದ ದೀಪ್ತಿಯಂತಿರಬೇಕು, ನುಡಿದರೆ ಸ್ಫಟಿಕದ ಶಲಾಕೆಯಂತಿರಬೇಕು, ನುಡಿದರೆ ಲಿಂಗ ಮೆಚ್ಚಿ ಅಹುದಹುದೆನ್ನಬೇಕು ಎಂದು ಬಸವಣ್ಣನವರು ಹೇಳಿದ್ದಾರೆ. ಆಚಾರವಿಲ್ಲದ ನಾಲಗೆ ನಿನ್ನ ನೀಚ ಬುದ್ಧಿಯ ಬಿಡು ನಾಲಗೆ ಎಂದು ಬಹಳ ಹಿಂದೆಯೇ ಹಾಡಿರುವ ಪುರಂದರದಾಸರು ನಾಲಗೆಯನ್ನು ನಮ್ಮ ಹಿಡಿತದಲ್ಲಿಟ್ಟುಕೊಂಡಿರಬೇಕು ಎಂಬುದನ್ನು ಇಡೀ ಜಗತ್ತಿಗೆ ತಿಳಿಸಿದ್ದಾರೆ. ಹಿಡಿತವಿಲ್ಲದ ನಾಲಗೆಯಿಂದ ಆಪ್ತಮಿತ್ರರು ದೂರವಾಗುತ್ತಿದ್ದರೆ ಗಂಡ ಹೆಂಡರಲ್ಲೂ ವಿರಸ ಉಂಟಾಗುತ್ತಿದೆ. ನಾಲಗೆಯ ಎಡವಟ್ಟಿನಿಂದಾಗಿ ಕುಟುಂಬಗಳು ಛಿದ್ರವಾಗುತ್ತಿವೆ. ಸಮಾಜ ಒಡೆದು ಹೋಳಾಗಿದ್ದೂ ಇದೆ. ದೇಶ ದೇಶಗಳ ನಡುವೆ ವೈಷಮ್ಯ ಉಂಟಾಗಿದೆ. ನಾಲಗೆ ಒಳ್ಳೆಯದಾದರೆ ನಾಡೆಲ್ಲ ಒಳ್ಳೆಯದು ಎಂಬ ಗಾದೆ ಹುಟ್ಟಿಕೊಂಡಿದ್ದು ಇದಕ್ಕೇನೇ ಇರಬಹುದು.
ಮಾತು ಆಡಿದರೆ ಹೋಯ್ತು, ಮುತ್ತು ಒಡೆದರೆ ಹೋಯ್ತು. ಮಾತಿನಿಂದಲೇ ನಗೆ, ಮಾತಿನಿಂದಲೇ ಹಗೆ, ಮಾತೇ ಮುತ್ತು, ಮಾತೇ ಮೃತ್ಯು. ಜಾಣನಿಗೆ ಮಾತಿನ ಪೆಟ್ಟು, ಕೋಣನಿಗೆ ಲತ್ತೆಯ ಪೆಟ್ಟು ಎನ್ನುವ ಗಾದೆಯ ಮಾತುಗಳು ಮಾತಿನ ಮಹತ್ವವನ್ನು ಸಾರುತ್ತವೆ. ಮಾತು ಮನುಷ್ಯನಿಗೆ ದೇವರಿತ್ತ ದೊಡ್ಡ ವರ, ದೇವರು ಕೊಟ್ಟಿರುವ ದೊಡ್ಡ ವರ. ಆದುದರಿಂದ ಮಾತನಾಡುವುದಕ್ಕೂ ಒಂದು ಕ್ರಮವಿದೆ, ರೀತಿ ನೀತಿಗಳಿವೆ. ಬಸವಣ್ಣ, ಮಹಾದೇವಿಯಕ್ಕ ಮುಂತಾದ ಶರಣ ಶರಣೆಯರ ಮಾತುಗಳೇ ವಚನಗಳಾದವು. ಅವುಗಳಲ್ಲಿ ಅವರ ಬದುಕಿನ ಸಾರ ಸರ್ವಸ್ವ ಅಡಕವಾಗಿದೆ. ಅವು ಕೇವಲ ಸಾಹಿತ್ಯ ಪ್ರಕಾರವಾಗಿ ಉಳಿದಿಲ್ಲ, ಆತ್ಮಾವಲೋಕಕ್ಕೆ ದಾರಿ ಮಾಡಿಕೊಡುವಂತಿವೆ. ಅಲ್ಲಮಪ್ರಭು ಹೇಳಿದಂತೆ ಮಾತು ಜ್ಯೋತಿರ್ಲಿಂಗ. ಶರಣರ ಮಾತಿನಲ್ಲಿ ಬೆಳಕಿದೆ, ಸುಜ್ಞಾನವಿದೆ. ಒಂದೊಂದು ವಚನವು ಆಯಾ ಶರಣ ಶರಣೆಯರ ವ್ಯಕ್ತಿತ್ವದ ಅಂತರಂಗ ಬಹಿರಂಗದ ದರ್ಶನ ಮಾಡಿಸುವವು. ಇಂದು ನಾವೆಲ್ಲರೂ ನುಡಿದರೆ ಮುತ್ತಿನ ಹಾರದಂತಿರಬೇಕು ಎನ್ನುವ ಬಸವಣ್ಣನವರ ವಚನದಂತೆ ನಮ್ಮ ಬದುಕನ್ನು ಕಟ್ಟಿಕೊಳ್ಳುವ ಸಂಕಲ್ಪ ಮಾಡಬೇಕು. ಭಗವಂತ ಕೊಟ್ಟ ನಾಲಗೆ ಹಾಗೂ ಮಾತಿನ ಶಕ್ತಿಯ ಸದ್ಬಳಕೆಯಾಗಲಿ. ನಮ್ಮ ಮಾತು ಒಬ್ಬರ ಮನ ಗೆಲ್ಲುವಂತೆ ಮಾರ್ಗದರ್ಶನ ನೀಡುವಂತಾಗಲಿ. ಮಾತು ವೈರಿಗಳ ಮುಂದೆ ಗತ್ತಿನಂತಿರಬೇಕು, ಹೆದರಿಸುವವರ ಮುಂದೆ ಕತ್ತಿಯಂತಿರಬೇಕು, ಆತ್ಮೀಯರ ಮುಂದೆ ಮುತ್ತಿನಂತಿರಬೇಕು, ಹಿರಿಯರ ಮುಂದೆ ಹತ್ತಿಯಂತಿರಬೇಕು. ಧನ್ಯವಾದಗಳು.